ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಕಳೆದ ಜುಲೈ ಮಾಹೆಯಲ್ಲಿ ಹಮ್ಮಿಕೊಂಡಿದ್ದ ಲೋಕ್ ಅದಾಲತ್ನಲ್ಲಿ ಜಿಲ್ಲೆಯ ಎಲ್ಲಾ ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದ ಒಂದು ಲಕ್ಷದ ಏಳು ಸಾವಿರದ ಒಂಬೈನೂರ ಇಪ್ಪತ್ತಾರು ಪ್ರಕರಣಗಳ ಪೈಕಿ ಏಳು ಪ್ರಕರಣಗಳು ಹಾಗೂ ಎರಡು ಲಕ್ಷದ ಐವತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ವ್ಯಾಜ್ಯ ಪೂರ್ವ ಪ್ರಕರಣಗಳು ಸೇರಿದಂತೆ ಒಟ್ಟು ಎರಡು ಲಕ್ಷದ ಅರವತ್ತೆಂಟು ಸಾವಿರದ ಏಳ್ನೂರ ಒಂದು ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಬಿ ಜಯಂತ್ ಕುಮಾರ್ ಅವರು ಹೇಳಿದರು.
ಈಗ ಆ ರಾಜ್ಯದ ಪ್ರಕರಣಗಳಲ್ಲಿ ರಾಜಿ ಮಾಡಬಹುದಾದ ಪ್ರಕರಣಗಳು ನೂರ ನಲವತ್ತ ನಾಲ್ಕು, ಚೆಕ್ ಬೌನ್ಸ್ ಪ್ರಕರಣಗಳು ಇನ್ನೂರ ನಾಲ್ಕು, ಬ್ಯಾಂಕ್ ಪ್ರಕರಣಗಳು ಇಪ್ಪತ್ತೇಳು, ಮೋಟಾರ್ ವಾಹನ ಪರಿಹಾರ ನೂರ ಅರವತ್ತೊಂಬತ್ತು, ವೈವಾಹಿಕ ಪ್ರಕರಣಗಳು ಮೂವತ್ತೇಳು, ಪಾಲು ವ್ಯಾಜ್ಯ ಪಾರ್ಟಿಷನ್ ಸೂಟು ಮುನ್ನೂರ ಇಪ್ಪತ್ತ ಎರಡು, ನಿರ್ದಿಷ್ಟ ಪರಿಹಾರ ಆ, ಪ್ರಕರಣಗಳು ನೂರ ಮೂವತ್ತೆಂಟು, ಜನನ ದಿನಾಂಕ ಪ್ರಕರಣಗಳು ಒಂಬೈನೂರ ಎಂಬತ್ತಾರು. ಹೀಗೆ ಒಟ್ಟು ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತೇಳು ಬಾಕಿ ಇರುವ ಪ್ರಕರಣಗಳು ಕಳೆದ ಬಾರಿ ರಾಜ್ಯ ಇದ ರಾಜ್ಯ ಸಂಧಾನ ಮೂಲಕ ಬಗೆಹರಿಸಿದೆ.
ಸಮಾಜದ ದುರ್ಬಲ ವರ್ಗಗಳಿಗೆ ಉಚಿತ ಮತ್ತು ಸಕ್ಷಮ ಕಾನೂನು ಸೇವೆಗಳನ್ನು ಒದಗಿಸುವ ಸಲುವಾಗಿ ಸೆಪ್ಟೆಂಬರ್ ಹದಿಮೂರರಂದು ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ರಾಷ್ಟ್ರೀಯ ಜನತಾ ನ್ಯಾಯಾಲಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಜನರು ಈ ಅದಾಲತಿನ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಈ ಸಲ ಕೂಡ ನಾವು ಅದಕ್ಕಿಂತ ಜಾಸ್ತಿ ಪ್ರಕರಣಗಳನ್ನ ಇತ್ಯರ್ಥ ಮಾಡಬೇಕು ಲೋಕ ಅದಾಲತ್ ತೀರ್ಮಾನ ಮಾಡಿಕೊಂಡಿದ್ದೇವೆ. ಈಗಾಗಲೇ ನಾವು ಆ, ನಮ್ಮ ಆಫೀಸ್ ನಮ್ಮ ಎಲ್ಲ ನ್ಯಾಯಾಧೀಶರನ್ನು ಕರೆಸಿ ಮೀಟಿಂಗ್ ಮಾಡಿದ್ದೇವೆ. ಇನ್ನೂ ಅನೇಕ ಮೀಟಿಂಗ್ಗಳನ್ನ ಮಾಡಲಿಕ್ಕಿದೆ. ಇನ್ನೊಂದು ವಿಚಾರ, ಈಗಾಗಲೇ ನಮ್ಮ ದೇಶಾದ್ಯಂತ ಈ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಅಭಿಯಾನ ಅಂತೇಳಿ ನಡೀತಿದೆ. ತೊಂಬತ್ತು ದಿವಸದ ಕಾರ್ಯಕ್ರಮ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಮಧ್ಯಸ್ಥಿಕೆ ಕಾರ್ಯಕ್ರಮ ನಡೀತದೆ. ಈ ಮಧ್ಯಸ್ಥಿಕೆಯವರಿಗೆ ನಾವು ಈಗಾಗಲೇ ಸುಮಾರು ನಿನ್ನೆವರೆಗೆ ಒಂದು ಸಾವಿರದ ನೂರ ಹತ್ತೊಂಬತ್ತು ಪ್ರಕರಣಗಳನ್ನು ರೆಫರ್ ಮಾಡಿದ್ದೇವೆ. ಅದನ್ನು ಅವರು ಅದರಲ್ಲಿ ವೈಹ ವೈವಾಹಿಕ ಪ್ರಕರಣಗಳು, ಕಾರ್ಮಿಕ ಪ್ರಕರಣಗಳು, ಕೌಟುಂಬಿಕ ಜ ದೌರ್ಜನ್ಯ ಪ್ರ- ಪ್ರಕರಣಗಳು, ವಾಣಿಜ್ಯ ವಿವಾದ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಪಾಲು ವ್ಯಾಜ್ಯ, ಭೂ ಸ್ವಾಧೀನ, ಈ ಎಲ್ಲ ಪ್ರಕರಣಗಳನ್ನ ನಾವು ಮೀಡಿಯೇಷನ್ಗೆ ರೆಫರ್ ಮಾಡ್ತಾ ಇದ್ದೇವೆ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ನಡೆಸಲಾಗುವ ಲೋಕ್ ಅದಾಲತ್ ಅಥವಾ ಜನತಾ ನ್ಯಾಯಾಲಯದಲ್ಲಿ ವ್ಯಾಜ್ಯ ಪೂರ್ವ ಹಾಗೂ ಬಾಕಿ ಇರುವ ಪ್ರಕರಣಗಳನ್ನು ಶೀಘ್ರವಾಗಿ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ. ಜನಸಾಮಾನ್ಯರಿಗೆ ರಾಜಿ ಸಂಧಾನದ ಮೂಲಕ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಲು ಈ ಜನತಾ ನ್ಯಾಯಾಲಯವನ್ನು ಸ್ಥಾಪಿಸಲಾಗಿದೆ ಎಂದು ತಿಳಿಸಿದರು. Babu Khan, nine live news, Tumakuru.